Dakshina Kannada ಜಿಲ್ಲೆ ಕಡಬ ತಾಲೂಕು ಪಂಜ ಲಯನ್ಸ್ ಆಫ್ ವತಿಯಿಂದ ಆಗಸ್ಟ್ 4ರಂದು ಜನಪ್ರಿಯ ನಾಟ್ಯವೈದ್ಯೆ ಶ್ರೀಮತಿ ಬಾಲಕ್ಕ ಪೂಜಾರಿ ಕೊರಪಣೆ ಇವರನ್ನ ಸನ್ಮಾನಿಸಲಾಯಿತು. ಇವರು ದಿವಂಗತ ಫಕೀರ ಪೂಜಾರಿ ಮತ್ತು ಶ್ರೀಮತಿ ಚೆನ್ನಮ್ಮ ದಂಪತಿಗಳ ನಾಲ್ಕನೇ ಪುತ್ರಿಯಾದ ಬಾಲಕ್ಕರವರು 1950ನೇ ಇಸ್ವಿಯಲ್ಲಿ ಜನಿಸಿದರು. ಇವರು ಬಡತನದೊಂದಿಗೆ ಬಾಲ್ಯದ ಜೀವನವನ್ನ ಕಳೆದು ತನ್ನ ತಂದೆಯಾದ ಫಕೀರ ಪೂಜಾರಿಯವರಿಂದ ನಾಟಿ ವೈದ್ಯ ವೃತ್ತಿಯನ್ನ ಕರಗತ ಮಾಡಿಕೊಂಡು ಸುಮಾರು 40 ವರ್ಷಗಳಿಂದ ತಮ್ಮ ಸೇವೆಯನ್ನ ಮಾಡಿಕೊಂಡು ಬಂದಿರುತ್ತಾರೆ. ಶೇಷಪ್ಪ ಪೂಜಾರಿಯವರನ್ನ ವರಿಸಿದ ಬಾಲಕರವರು ಹೆಚ್ಚು ಸಮಯ ವೈವಾಹಿಕ ಜೀವನವನ್ನ ಸಾಗಿಸಲು ಸಾಧ್ಯವಾಗದೆ ತನ್ನ ಗಂಡನನ್ನ ಕಳೆದುಕೊಂಡರು. ಒಬ್ಬ ಪುತ್ರ ಮತ್ತು ಒಬ್ಬಳು ಪುತ್ರಿಯೊಂದಿಗೆ ಜೀವನವನ್ನ ಸಾಗಿಸುತ್ತಿದ್ದಾರೆ. ಪ್ರಸ್ತುತ ಇವರು ಸುಟ್ಟ ಗಾಯಗಳಿಗೆ, ಮಕ್ಕಳ ಬೆಳವಣಿಗೆ, ಕಪ್ಪು ಕಲೆ ಮಾಸುವುದಕ್ಕೆ ಎಣ್ಣೆ ಮತ್ತು ಸಣ್ಣ ಮಕ್ಕಳು ಮತ್ತು ದೊಡ್ಡವರಿಗೆ ತಲೆ ಬಿಟ್ಟರೆ ಕಾಯಿಸಿ ಇಡುವುದು ಮತ್ತು ಒಂದು ಸೈಡ್ ತಲೆನೋವು ಸ್ವತಃ ತಾವೇ ತಯಾರಿಸಿ ನೀಡುತ್ತಿದ್ದಾರೆ. ಊರಿನ ಹಾಗೂ ಪರೋಪನವರಿಗೆ ನಾಟಿ ಔಷಧಿ ಗುಣಮುಖರಾಗುತ್ತಿದ್ದಾರೆ.
ನಾಟಿ ವೈದ್ಯರಾದ ಶ್ರೀಮತಿ ಬಾಲಕ್ಕ ಕೊರಪಣೆಯವರಿಗೆ ನೀಡಿದ ಸನ್ಮಾನ ಪತ್ರ. ಶ್ರೀ ಫಕೀರ ಪೂಜಾರಿ ಮತ್ತು ಶ್ರೀಮತಿ ಚೆನ್ನಮ್ಮ ದಂಪತಿಗಳ ನಾಲ್ಕನೇ ಪುತ್ರಿಯಾದ ಬಾಲಕ್ಕ ಇವರು 1950ನೇ ಇಸುವಿಯಲ್ಲಿ ಜನಿಸಿದವರು. ಇವರು ಬಡತನದೊಂದಿಗೆ ಬಾಲ್ಯ ಜೀವನವನ್ನು ಕಳೆದು ಅಜ್ಜಿಯಾದ ಕೊರಪೊಳು ಇವರಿಂದ ನಾಟಿ ವೈದ್ಯ ವೃತ್ತಿಯನ್ನು ಕರಗತ ಮಾಡಿಕೊಂಡು ಸುಮಾರು 40 ವರ್ಷಗಳಿಂದ ತಮ್ಮ ಸೇವೆಯನ್ನು ಮಾಡುತ್ತಾ ಬಂದಿರುವವರು. ಶೇಷಪ್ಪ ಪೂಜಾರಿ ಇವರನ್ನು ವರಿಸಿದ ಬಾಲಕ್ಕ ಹೆಚ್ಚು ಸಮಯ ವೈವಾಹಿಕ ಜೀವನವನ್ನು ಸಾಗಿಸಲು ಸಾಧ್ಯವಾಗದೆ ತನ್ನ ಪತಿಯನ್ನು ಕಳೆದುಕೊಂಡು ಏಕೈಕ ಪುತ್ರನೊಂದಿಗೆ ಜೀವನವನ್ನು ಕಟ್ಟಿಕೊಂಡಿರುತ್ತಾರೆ. ಪ್ರಸ್ತುತ ಸುಟ್ಟ ಗಾಯಗಳಿಗೆ, ಮಕ್ಕಳ ಬೆಳವಣಿಗೆಗೆ ಮತ್ತು ಕಪ್ಪು ಕಲೆಗಳು ಮಾಸುವುದಕ್ಕಾಗಿ ಎಣ್ಣೆಯನ್ನು ಸ್ವತಃ ತಾವೇ ತಯಾರಿಸಿ ನೀಡುತ್ತಿದ್ದಾರೆ. ಇವರನ್ನು ಗುರುತಿಸಿ ಗೌರವಿಸಲು ಹೆಮ್ಮೆ ಪಡುತ್ತೇವೆ. ದೇವರು ನಿಮಗೆ ಆಯುರಾರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಕರುಣಿಸಲಿ ಎಂದು ಪ್ರಾರ್ಥಿಸುತ್ತಾ ಈ ಸನ್ಮಾನ ಪತ್ರವನ್ನು ನೀಡಿ ಗೌರವಿಸುತ್ತಿದ್ದೇವೆ. ವಂದನೆಗಳೊಂದಿಗೆ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು, ಲಯನ್ಸ್ ಕ್ಲಬ್ ಪಂಜ.